Mister KrishnaByregowda, ಒಂದು ಮಾತು ಹೇಳ್ತೀನಿ, ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸೋಕ್ಕಾಗಲ್ಲ. ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಏನೇನು ಮಾಡಿದಿರಿ ಕಂದಾಯ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ. ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ, ಇದ್ಯಾವುದನ್ನೋ ಇಟ್ಕೊಂಡು ಸಾತ್ತಿರೋದು ಇದು, ಇದನ್ನು ಇಟ್ಕೊಂಡು ಆಟ ಆಡೋಕೆ ಹೊರಟಿದ್ದೀರಲ್ವ, ಮಾಡಿ. ಇದು ಯಾವ ತನಿಖೆ ಮಾಡ್ತೀರೋ ಮಾಡ್ಕೊಳ್ಳಿ.
ಸರ್, ರಾಕೇಶ್ ಸಿಂಗ್ ಅವರು ಏನೋ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅಂತ ಇವತ್ತು ಆವತ್ತಿನ ಮುಖ್ಯಮಂತ್ರಿಗಳು ನನಗೆ ಮಾಡು ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ರಾಕೇಶ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಪಬ್ಲಿಷ್ ಮಾಡಿದ್ದಾರೆ.
ಏನಂತ? ರಾಕೇಶ್ ಸಿಂಗ, ರಾಕೇಶ್ ಸಿಂಗು ನನಗೂ ಸಂಬಂಧ ಏನು? ಎಲ್ಲಿ ಬರೆದವ್ರೆ?
ಆವತ್ತು ಇವತ್ತು ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ ಸರ್ ಅದು.
ಓ, ಅಲ್ಲಿ ರೇರಾ ಕೊಟ್ಟಿರೋದಕ್ಕೆ, ರೇರಾ ಚೇರ್ಮನ್ ಮಾಡಿರೋದಕ್ಕೆ ಅವರು ಬಳುವಳಿ ಕೊಟ್ಟಿರೋದು ಅವ್ರಿಗೆ ಸರ್ಕಾರಕ್ಕೆ. ರಾಕೇಶ್ ಸಿಂಗು ಅದಕ್ಕೆ ಕೊಟ್ಟವ್ರ, ಹೇಳಿಕೆ ಕೊಟ್ಟಿರೋದು.
ಆವತ್ತಿನ ಮುಖ್ಯಮಂತ್ರಿಗಳು ನಮಗೆ ಮೌಖಿಕವಾಗಿ ಹೇಳಿದ್ರು ಅಂತ.
ಒಂದು ನಿಮಿಷ, ನಾನು ಮಾಡಲಿಕ್ಕೆ ಹೇಳಿರ್ತಕ್ಕಂಥ ಯಾವ ಮಾಹಿತಿ ಇದೆ, ಯಾವ ಸಾಕ್ಷಿ ಇಟ್ಕೊಂಡಿದ್ದಾರೆ? ರಾಕೇಶ್ ಸಿಂಗು ಕೇಳ್ತೀನಿ. ರಾಕೇಶ್ ಸಿಂಗ್ ಹೆಸರು ಹೇಳಿದ್ರು ಅವರು, ರಾಕೇಶ್ ಸಿಂಗ್ ಹೆಸರು ಹೇಳಿದರೆ ರಾಕೇಶ್ ಸಿಂಗಿಗೂ ಪ್ರಶ್ನೆ ಮಾಡ್ತೀನಿ. ನಾನು ಯಾವ ಸಂದರ್ಭದಲ್ಲಿ ಡಿನೋಟಿಫೈ ಮಾಡು ಅಂತ ಹೇಳಿದ್ದೇನೆ? ಇಲ್ಲೇ ನಿಮ್ಮ ಕಡತದಲ್ಲೇ ಇದೆಯಲ್ಲ, ಇದು ನೀವು ಮಾಡಿರೋ ರಿಲೀಸ್, ಇದು ನಂದಲ್ಲ ಇದು.
ಅಲ್ಲ, ಬಟ್ ಅವ್ರ ಅಲಿಗೇಷನ್ ಇರೋದು ಯಡಿಯೂರಪ್ಪನವ್ರು ಮಾಡಿಕೊಟ್ರು ಕುಮಾರಸ್ವಾಮಿಗೆ ಅನುಕೂಲ ಆಗಿದೆ ಅಂತ.
ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು, ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ. ಯಡಿಯೂರಪ್ಪನವ್ರು ನನಗೋಸ್ಕರ ಮಾಡ್ಕೊಡೋಕ್ಕೆ ಸಾಧ್ಯವಾ? ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡಿಬಿಟ್ಟಿದ್ದೀನಿ, ಅಯ್ಯೋ ನನ್ನ ಉಳಿಸಿ ಅಂತ ಹೇಳಿ ಇದುವರೆಗೂ ಯಾರ ಹತ್ರನೂ ಕೈ ಕಟ್ಟಿ ಹಾಕಿ ನಿಂತಿಲ್ಲ ನಾನು. ನಾನು 100 ಬಾರಿ ಹೇಳಿದ್ದೇನೆ, ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅಧಿಕಾರ ಅವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ 2 ಬಾರಿ ಮುಖ್ಯಮಂತ್ರಿಯಾಗಿ 5 ಸೆಕೆಂಡು ರಾಜಕಾರಣದಲ್ಲಿ ಇರಲ್ಲ ನಾನು. ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟರು, ಕೊಲೆ ಮಾಡಿದವರು, ಸಾಯಿಸ್ಬಿಟ್ಟವರು, ನಮ್ಮರೇ ನಮ್ಮರೇ ದಿನಾ ಭಾಷಣ. ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಹಿತಶತ್ರುಗಳಂತೂ ಅಂತೂ ಸ್ವಪಕ್ಷೀಯ.
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ ಯಾವುದು
ಅವ್ರು ಹೇಳ್ತಾ ಇದಾರಲ್ಲ ಜಮೀನು 1.5 ಎಕರೆ, ಆ ಪ್ರಾಪರ್ಟಿ ಡಿನೋಟಿಫಿಕೇಶನ್ ಆಗಿದೆಯಾ?
ಆ ಜಾಗ ಪ್ರಾಪರ್ಟಿ ಸರ್, 1 ಎಕರೆ 10 ಗುಂಟೆ ಏನ್ ಹೇಳ್ತಾ ಇರೋದು.
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದೆ.
ಓಕೆ, ಅದನ್ನ ಅಲ್ಲ, ಅದು ನಿಮ್ಮ
ಒಂದು ನಿಮಿಷ ಬರದೆ
ಅದ್ರಲ್ಲಿ ನಿಮ್ಮ ಪಾತ್ರ ಏನು ಇಲ್ಲ ಅಂತ ನೀವು
ಮಿಸ್ಸಸ್ ಅವರ
ನನ್ನ ಪಾತ್ರ
ಹೇಳ್ತಾ ಇರೋದು.
ಅಲ್ಲ ನಿಮ್ಮ ಮಿಸ್ಸಸ್ ಅವರ ಅಂದರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್?
ನಂದೇನಿದೆ? ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ.
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ದರೆ ಹೇಳಿ.